ಕಳೆದ ಒಂದು ತಿಂಗಳಿಂದ ಉಡುಪಿ ಜಿಲ್ಲೆಯಲ್ಲಿ ಕಾಲರಾದ ಭಯ ಮನೆ ಮಾಡಿತ್ತು. ಅದನ್ನು ನಿರ್ವಹಣೆ ಮಾಡುವ ಮೂಲಕ ಅದನ್ನು ಕಂಟ್ರೋಲ್ ತಗೊಳ್ಳಿಕ್ಕೆ ಆರೋಗ್ಯ ಇಲಾಖೆ ಹರಸಾಹಸವನ್ನು ಪಟ್ಟು ಒಂದು ಹಂತಕ್ಕೆ ಅದು ಕಂಟ್ರೋಲ್ ಕೂಡ ಆಗಿತ್ತು. ಈ ನಡುವೆ ಒಂದು ಸುದ್ದಿ ಬರುತ್ತೆ, ಏನಂದರೆ ಬೈಂದೂರು ತಾಲೂಕಿನ ಉಪ್ಪುಂದದಲ್ಲಿ ನೂರಾರು ಜನರಿಗೆ ಬಂದ ಸುದ್ದಿ ಅಂದರೆ ಸಾವಿರಾರು ಜನರಿಗೆ ಅಂತ ವಾಂತಿ ಭೇದಿ ಆಗಿದೆ ಏಕಕಾಲದಲ್ಲಿ, ಕಳೆದ ನಾಲ್ಕೈದು ದಿನಗಳಲ್ಲಿ ಈ ಪರಿಸ್ಥಿತಿ ಇದೆ ಅನ್ನುವಂಥದ್ದು. ಸೊ ಇದರ ವಾಸ್ತವ ಚಿತ್ರಣ ಏನು, ಈಗ ಅದು ನಿಯಂತ್ರಣದಲ್ಲಿದೆಯಾ, ಎಲ್ಲ ವಿಚಾರಗಳನ್ನು ಡಾಕ್ಟರ್ ನಾಗರತ್ನ ಅವರು ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಮೇಡಮ್, ನಮಗೆ ಹೇಳ್ತಾ ಇರೋದು ಏನಂದರೆ ಅಲ್ಲಿ ಮಾಸಾಗಿ ಬಂದಿದೆ, ಸಾವಿರಾರು ಪೇಷಂಟ್ಗಳಿದ್ದಾರೆ ಅಂತ. ವಾಸ್ತವಾಂಶ ಏನು, ಎಷ್ಟು ಜನರಿಗೆ ವಾಂತಿ ಭೇದಿ ಬಂದಿದೆ, ಇದಕ್ಕೆ ಕಾರಣ ಏನು ಅಂತ?
ಸರ್, ಸ್ವಲ್ಪ ಜನಕ್ಕೆ ಬಂದಿದೆ ಹೌದು, ಆದರೆ ಸಾವಿರಾರು ಜನಕ್ಕೆ ಬರಲಿಲ್ಲ. ಪ್ರತಿ ದಿನಕ್ಕೊಂದು ಇಪ್ಪತ್ತೈದು ಮೂವತ್ತು ಕೇಸಿನ ಹಾಗೆ ಕಂಡು ಬಂತು. ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಒಂದೆರಡು ಕೇಸು ನಮ್ಮ ಸಿ ಹೆಚ್ ಸಿಗೆ ಬಂದಾಗ, ಹಾಗೆ ಅಕ್ಕಪಕ್ಕದ ನಮ್ಮ ವೈ ಡಾಕ್ಟರ್ಸ್ಗಳ ಕ್ಲಿನಿಕ್ಗಳಿಗೆ ಬಂದಾಗ ನಮಗೆ ಸುದ್ದಿ ಬಂತು. ನಾವು ವಿಷಯ ಏನು ಅಂತ ನಾವು ಆಲ್ರೆಡಿ ನೀವೀಗಾಗಲೇ ಹೇಳಿದ ಹಾಗೆ ಕಾಲರದ್ದು ಔಟ್ಬ್ರೇಕ್ ಏನಿತ್ತು ಅದಕ್ಕೋಸ್ಕರ ನಮ್ಮೆಲ್ಲ ಫೀಲ್ಡ್ ಸ್ಟಾಫ್ಗಳು ಪೆರಿಫೆರಿಯಲ್ಲಿ ಮನೆ ಮನೆ ವಿಸಿಟ್ ಮಾಡುವಂಥದ್ದು, ಕ್ಷೇತ್ರ ಭೇಟಿ ಮಾಡಿ ಈ ಎಲ್ಲ ಮಾಹಿತಿಯನ್ನು ಆಲ್ರೆಡಿ ಕಲೆ ಹಾಕ್ತಾಯಿದ್ರು. ಹಾಗಾಗಿ ಅದನ್ನೇ ನಾವು ಕೊಲೆರಾ ಅಂತಲೇ ತಿಳ್ಕೊಂಡು ನಾವು ಫಸ್ಟ್ ಲೈನ್ ಅದನ್ನು ಸೀರಿಯಸ್ ಆಗಿ ತೊಗೊಂಡು ಎಲ್ಲ ಸ್ಟೂಲ್ ಟೆಸ್ಟು, ವಾಟರ್ ಟೆಸ್ಟ್ ಎಲ್ಲ ಮಾಡಿದ್ವಿ. ಲಕ್ಕಿಲಿ ಯಾವುದೇ ಒಂದು ಕಾಲರಾ ಕೇಸ್ ಇದರಲ್ಲಿ ಕಂಡು ಬರಲಿಲ್ಲ. ಇದು ನಾರ್ಮಲ್ ಆಗಿ ಕಲುಷಿತ ನೀರು ಅಥವಾ ಇದರಿಂದ ಸ್ಯಾನಿಟೇಷನ್ ಇದರಿಂದ ಬರುವಂಥ ಒಂದು ವಾಂತಿ ಭೇದಿ ಪ್ರಕರಣ ಆಗಿತ್ತು. ನಾವೇನು ಮಲದ ಪರೀಕ್ಷೆಗಳನ್ನು ಮಾಡಿದ್ವಿ, ಅದರಲ್ಲೊಂದು ಎರಡು ಕೇಸು ನಮಗೆ ಆಮಶಂಕೆ ಅಂತ ಕೂಡ ಕಂಡು ಬಂತು. ಮತ್ತು ಈಗ ಏನು ಬಂದಿದ್ದಾರೆ ಪೇಷಂಟ್ಸು ಇಪ್ಪತ್ತೈದು ಮೂವತ್ತು ಇರಬಹುದು, ಬಟ್ ಅವರೆಲ್ಲರೂ ಗುಣಮುಖರಾಗಿದ್ದಾರೆ ಡಾಕ್ಟ್ರ್ ಹತ್ರ ಬಂದು. ಅಟ್ the same time ನಾವು ಕೆಲವೊಂದು ವಾಟರ್ ಸ್ಯಾಂಪಲ್ ಕೂಡ ಆ ಏರಿಯಾದೆಲ್ಲ ಮಾಡಿ ನೋಡಿದ್ವಿ. ಎಲ್ಲಿ ವಾಟರ್ ಪೋರ್ಟೇಬಲ್ ಇಲ್ಲ ಅಲ್ಲಿಗೆ ನಾವು ಕ್ಲೋರಿನೇಷನನ್ನು ಮಾಡಿಸಿ ಈಗ ಆಲ್ರೆಡಿ ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಕೈಗೊಂಡಿದ್ದೇವೆ. ಆ್ಯಂಡ್ ಜಿಲ್ಲಾಡಳಿತದಿಂದ ಕೂಡ ಈಗ ಸ್ವಚ್ಛತಾ ಇದರ ಅಂಗವಾಗಿ ಎಲ್ಲ ಓವರ್ ಹೆಡ್ ಟ್ಯಾಂಕುಗಳ ಕ್ಲೀನಿಂಗ್ ಕೂಡ ನಡೀತಾ ಉಂಟು. ಆದರೂ ಕೂಡ ಈಗ ಒಮ್ಮೆ ಮಳೆಗಾಲ ಬಂದು ನೆರೆ ಎಲ್ಲ ಬಂದು ಹೋದದ್ರಿಂದ ನಮ್ಮ ನೀರಿನ ತಾಣಗಳು ಪುನಃ ಕಲುಷಿತ ಆಗುವ ಸಾಧ್ಯತೆ ಎಲ್ಲ ಕಡೆಯಲ್ಲಿ ಇರೋದ್ರಿಂದ ಸೊ ಅದನ್ನೆಲ್ಲ ಈಗ ಕೂಡ ಪುನಃ ಒಂದು ಮಾಡುವ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ.
ಅಂದರೆ ಈಗ ಮತ್ತೊಂದಲ್ಲಿ ಅಂದರೆ ಈ ಕ್ಲೋರಿನ್ ಅಂದರೆ ಬ್ಲೀಚಿಂಗ್ ಪೌಡರ್ ಜಾಸ್ತಿ ಆದದಿಂದ ಬಂದಿದೆ ಅಂತ ಜನರಿಗೆ ಅಲ್ಲಿ ಇರುವಂಥದ್ದು, ಅದರ ಬಗ್ಗೆ ಜನರಿಗೆ ಒಂದು ಕ್ಲಾರಿಫಿಕೇಷನ್. ಮತ್ತು ಈಗ ನಿಯಂತ್ರಣದಲ್ಲಿದೆಯಾ, ಲಾಸ್ಟ್ ಟೂ ಡೇಸಲ್ಲಿ ಕಂಟ್ರೋಲ್ ಇದೆಯಾ, ಎಷ್ಟು ಕೇಸಸ್ ಬಂದಿದೆ?
ಈಗ ಬ್ಲೀಚಿಂಗ್ ಅಂತ ನಾವು ಮಾಡೋದು ಯಾವಾಗ ಅದು ಪೋರ್ಟೇಬಲ್ ವಾಟರ್ ಅಂತ ಬರುವುದಿಲ್ಲ, ನಾವು ಅದರಲ್ಲಿ ಈ ಕೊಲೆ ಅಂತ ನೋಡ್ತೇವೆ, ನೀರಲ್ಲಿ ಈ ಕೊಲೆ, ಅದನ್ನು ನಾವು ತೆಗಿಲಿಕ್ಕೆ ಕ್ಲೋರಿನೇಷನನ್ನು ಮಾಡ್ತೇವೆ. ಒಂದು ಸರಿ ಕ್ಲೋರಿನೇಷನ್ ಮಾಡಿ ಒಂದು ದಿನ ಬಿಟ್ಟು ಪುನಃ ವಾಟರ್ ಟೆಸ್ಟ್ ಮಾಡಿ ನೋಡ್ತೇವೆ. ಆಗ ಅದು ಪುನಃ ಪೋರ್ಟೇಬಲ್ ಅಥವಾ ಇದು ಕುಡಿಲಿಕ್ಕೆ ಯೋಗ್ಯ ಅಂತ ಬಂದರೆ ಮಾತ್ರ ಉಪಯೋಗಿಸ್ಬೋದು. ಒಂದು ವೇಳೆ ಅದು ಕುಡಿಲಿಕ್ಕೆ ಯೋಗ್ಯ ಇಲ್ಲ ಅಂತ ಬಂದರೆ ನಾವು ಸೂಪರ್ ಕ್ಲೋರಿನೇಷನ್ ಅಂತ ಮಾಡ್ತೇವೆ, ಪುನಃ ಆ್ಯಡೆಡ್ ಕ್ಲೋರಿನೇಷನ್ ಕೂಡ ಆಗುತ್ತೆ. ಹಾಗಾಗಿ ಕ್ಲೋರಿನ್ ಜಾಸ್ತಿ ಆಗಿ ಈ ಕಾಯಿಲೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗ ಬರುವುದಿಲ್ಲ, ಅದು ತಪ್ಪು ತಿಳುವಳಿಕೆ.
ನಿಯಂತ್ರಣದಲ್ಲಿ ಈಗ ಕೇಸ್ ಕೇಸಸ್ ಹೇಗಿದೆ?
ನಿಯಂತ್ರಣದಲ್ಲಿದೆ ಕೇಸಸ್, ಈಗ ನಿಯಂತ್ರಣದಲ್ಲಿದೆ ಸರ್. ಯಾರು ಅಡ್ಮಿಟೆಡ್ ಕೇಸಸ್ ಅಂತ ಯಾರಿಲ್ಲ, ಡಾಕ್ಟರ್ ಹತ್ರ ಬಂದು ಹೋಗ್ತಾ ಇದ್ದಾರೆ. ಈಗ ಒಂದು ಐವತ್ತು ನಲವತ್ತು ಕೇಸೆಲ್ಲ ಇದ್ದದ್ದು ಈಗ ಹತ್ತರಿಂದ ಇಪ್ಪತ್ತು ಕೇಸು ಆ ಥರಕ್ಕೆ ಬರ್ತಾ ಇದೆ. ನಿನ್ನೆ ಇಪ್ಪತ್ತ ಮೂರು ಕೇಸ್ ಬಂದಿತ್ತು, ಇವತ್ತು ಸಹ ಅಷ್ಟೇ ಇರ್ಬೋದು, ಹತ್ತು ಹದಿನೈದು.
ಆತಂಕ ಬೇಡ
ಆತಂಕ ಬೇಡ, ಆತಂಕ ಬೇಡ.
ಅದರ ಜೊತೆ ಈಗ ಒಟ್ಟು ಜಿಲ್ಲೆಯ ಕಾಲಾರ ಸ್ಥಿತಿಗತಿ ನೋಡುವಾಗ ಅದು ನಿಯಂತ್ರಣದಲ್ಲಿದೆ ಅನ್ನುವ ಅದರ ನಡುವೆ ಇದು ಬಂದಾಗ ಆತಂಕ ಆಯ್ತಾ ಹೇಗೆ ಅಂತ?
ಇದೆ ಇದೆ. ಹೌದು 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 ನಾವಂದರೆ ಕಾಲರನೇ ಇರಬಹುದು ಅಂತ ತಿಳ್ಕೊಂಬಿಟ್ವಿ. ಯಾಕೆಂದರೆ ಕಾಲರಕ್ಕೆ ಒಂದೇ ಸೋರ್ಸ್ ಆದರೆ ನಾವು ಅದನ್ನೇ ಕಂಟ್ರೋಲ್ ಮಾಡಬಹುದು. ಈಗ ಬೇರೆ ಬೇರೆ ಏರಿಯಾದಿಂದ ಬಂದಾಗ ಬೇರೆ ಬೇರೆ ಸೋರ್ಸ್ ಆದರೆ ನಮಗೆ ತುಂಬ ಗಲಿಬಿಲಿ ಆಗ್ತದೆ, ಯಾವ ಕಾರಣದಿಂದ ಕಾಲರ ಬರ್ತಾ ಇದೆ ಅನ್ನೋದು ಕಷ್ಟ ಆಗ್ತದೆ. ಬಟ್ ಇದು ಕಾಲರ ಅಂತ ಟರ್ನ್ಔಟ್ ಆಗಲಿಲ್ಲ. ಸೊ ಆಲ್ರೆಡಿ ಕಾಲರ ಏನು ನಾವು ಒಂದು ಪಾಯಿಂಟ್ ಸೋರ್ಸ್ ತಗೊಂಡಿದ್ವಿ, ಅಲ್ಲಿ ಕಂಟ್ರೋಲಿಗೆ ಬಂದಿದೆ. ಸೊ ಇದು ಕಾಲರ ಅಲ್ಲ, ಇದು ಕಂಟ್ರೋಲಿಗೆ ಬರ್ತದೆ ಸರ್, ಸಮಸ್ಯೆ ಇಲ್ಲ.
ಯಾವ ಎರಡು ವಾರ್ಡ್ಗಳಿತ್ತು ಅಲ್ಲಿ ಮುನ್ನೂರ ಎಪ್ಪತ್ತೈದು ಮನೆಗಳು ಬರುತ್ತೆ. ಆ ಮನೆಯ ಜೊತೆ ನಿರಂತರ ಪ್ರತಿದಿನ ಸಂಪರ್ಕದಲ್ಲಿದ್ದಾರೆ. ಹೊಸ ಕೇಸುಗಳು ಬಂದರೆ ಗೊತ್ತಾಗುತ್ತೆ. ಇವತ್ತು ನಾವು ಲೆಕ್ಕ ತಗೊಂಡ್ರೆ ಒಂದು ಮೂರು ಕೇಸೇನೋ ಬಂದಿದೆ ಅನ್ನುವಂಥ ಮಾಹಿತಿ ಇದೆ. ಸೊ ಒಟ್ಟಾರೆಯಾಗಿ ಆತಂಕದ ಅಗತ್ಯ ಇಲ್ಲ, ನಿಯಂತ್ರಣದಲ್ಲಿದೆ. ಅದರ ಜೊತೆಗೆ ಕಾಲಾರ ಅಲ್ಲ ಅನ್ನುವಂಥದ್ದು ಕೂಡ ಒಂದು ಸಿಹಿ ಸುದ್ದಿ ಅಂತಲೇ ಹೇಳಬೇಕು. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.